ಸ್ಟಾರ್ಟ್ ಮಾಡಿದ್ಯಾ? ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಇಂದ. ಏನು ಕೆಲವು ದಿನಗಳ ಹಿಂದೆ ಈ ರಸ್ತೆ ಗಬ್ಬು ನಾರ್ತಾ ಇತ್ತು, ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಈ ರಸ್ತೆ ಫುಲ್ ಮಳೆ ಬಂದಾಗ ಫುಲ್ ಕೆಸರಿನಂತ ಆಗಿತ್ತು. ಸೊ ಈ ಭಾಗದ ಮುಖಂಡರು ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಬಸವನತ್ತ ಮೆಂಬರ್ ಆಗಿರ್ತಕ್ಕಂಥ ವೆಂಕಟೇಶಪ್ಪನವರು ಏನೋ ಅವರು ಗ್ರಾಮ ಪಂಚಾಯತಿಯಿಂದ ಮಾತಾಡಿ ಇವತ್ತು ಒಂದು ಈ JCB ನ ಕರೆಸಿ ಈ ರಸ್ತೆನ ಅಟ್ಲೀಸ್ಟ್ ಆ ಮಣ್ಣಿನ ಆ ಹಳ್ಳಗಳನ್ನೆಲ್ಲ ಮುಚ್ಚುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಧನ್ಯವಾದಗಳು ನಮ್ ಕಡೆಯಿಂದ. ಈ ತರ ಕಾರ್ಯಗಳು ಎಲ್ಲಾ ಗ್ರಾಮ ಪಂಚಾಯತಿಯಿಂದನೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಅಂದ್ರೆ ನೋಡಿ, ಇವತ್ತು ಅವ್ರ ಗಡಿ ಏನಿದೆಯೋ ಬಸವನತ್ತ ಗಡಿ ಅಷ್ಟು ಅವ್ರು ಮಾಡ್ಕೊಳ್ತಾ ಇದಾರೆ. ಸೊ ಈ ತರ ಎಲ್ಲಾ ಗಡಿಗಳಲ್ಲೂ ಆಗ್ಬೇಕು. ನಮಸ್ಕಾರ. ಈ ರೋಡ್ ಏನು ಒಂದು ವಾರದ ಹಿಂದೆ ಗಬ್ಬು ನಾರ್ತಾ ಇತ್ತು. ಸೊ ಅಂತ ರೋಡ್ ನ ನಮ್ಮ ಮುಖಂಡರು ವೆಂಕಟೇಶಪ್ಪನವರು, ಈ ಭಾಗದ ಒಂದು ಮುಖಂಡರು ಅನ್ಸ್ಕೊಂತಿರೋ ವೆಂಕಟೇಶಪ್ಪನವರು ಮಾತಾಡ್ತಾರೆ. ಇವರೇ ರೆಡಿ ಮಾಡಿಸ್ತಾ ಇದ್ದಾರೆ ಪಂಚಾಯತಿ ಕಡೆಯಿಂದ. ಅವ್ರಿಗೊಂದು ಧನ್ಯವಾದಗಳು ಹೇಳ್ತಾ ಅವ್ರ ಹತ್ರ ಮಾತಾಡ್ಸೋಣ.
ಹಲೋ, ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ದೇಶದ ಪೋಷಕರು
ಇಲ್ಲಿ ನಮ್ಮ ಬಸವನತ್ತ ಗ್ರಾಮದ ವೃದ್ಧ ಹೊಸ ದೊಡ್ಡ ಸಾಳಕ್ಕೆ ಹೋಗೋ ರಸ್ತೆಯಲ್ಲಿ ಮಳೆ ಹೊಡೆದು ಸುಮಾರು ಹಳ್ಳದಿನ ಬಿದ್ದು ರಸ್ತೆ ಓಡಾಡಕ್ಕಾಗ, ಸಾರ್ವಜನಿಕ ಓಡಾಡಕ್ಕಾಗತ್ತ ಅಲ್ಲ. ಆ ಕಾರಣದಿಂದ ಇವತ್ತು ನಮ್ಮ ಪಂಚಾಯತಿ PDO Harish ಅವರು ಅವ್ರು ಹೇಳಿದ್ಕೆಲ್ಲ ರೆಡಿ ಮಾಡಪ್ಪ ಅಂತ ಹೇಳಿದ್ರು. ಆ ಕಾರಣದಿಂದ ಇವತ್ತು JCBನ ಕರೆಸಿ ಇವತ್ತೆಲ್ಲ ಪೂರ್ತಿ ರೋಡ್ ರಸ್ತೆ ಅಲ್ಲಿ ಭಾಗ ಕಳ್ಳಿಪುರ ರಸ್ತೆ ನಿಂಕನು ಈ ಬಸವನತ್ತ ಗಡಿ, ಆ ಗಡಿವರೆಗೂ ರಸ್ತೆನೆಲ್ಲ ಬೆಳಿ ನಿಂಕನು ಅದೇ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ.
ಹಂಗೆ ಇದನ್ನ ಶಾಸಕರ ಗಮನಕ್ಕೆ ತಂದು ಇದನ್ನ ತಾರಿನ ವ್ಯವಸ್ಥೆ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಪೂರ್ತಿ ರೋಡ್ ಸಿಮೆಂಟ್ ರೋಡ್ ಮಾಡ್ಕೊಡ್ಬೋದು.
ಏನ್ ಹೇಳ್ತೀರಾ? ಶಾಸಕರ ಗಮನಕ್ಕೆ ತಂದು
ಶಾಸಕ ಗಮನಕ್ಕೆ ತರಬೇಕು. ಬಟ್ ಯಾರು ಗ್ರಾಮಸ್ಥರು ಯಾರು ಸ್ಪಂದಿಸ್ತಾ ಇಲ್ಲ. ಆ ಕಾರಣಕ್ಕೆ ಈ ಜಾಗದಲ್ಲಿ ಈ ಸುತ್ತಮುತ್ತ ಜನಗಳು ಅವರೇ ತೋಟ ತೋಟಲ ಮನೆಗಳು, ಆ ಮನೆಗಳವ್ರು ಮಾತ್ರ ಬರ್ತಾರ. ಇನ್ನ ಇವ್ರು ಹಸಾಡ್ದವ್ರಾಗ್ಲಿ ಬಸವನತ್ತರಾಗ್ಲಿ ಯಾರು ಬರ್ತಾ ಇಲ್ಲ. ನಾವು ಒತ್ತಾಡ ಜನ ಏನ್ ಮಾಡೋಕ್ಕಾಗುತ್ತೆ? ಶಾಸಕರ ಗಮನಕ್ಕೆ ಅದು ಕೊತ್ತೂರು ಮಂಜುನಾಥ್ ಅವ್ರಿಗೆ, MLA ಅವ್ರಿಗೆ ಹೇಳಿದ್ರೆ ಅವ್ರು ಶೀಘ್ರ ಮಾಡ್ಕೊಡ್ತಾರೆ. ಬಟ್ ಜನ ಯಾರು ಬರ್ತಾ ಇಲ್ಲ. ಆ ಕಾರಣಕ್ಕೆ ಇದು ಹಂಗೆ ಪೆಂಡಿಂಗ್ ಐತೆ.
ವಿದ್ಯಾರ್ಥಿ ಸ್ಕೂಲ್ ಬರೋ ಇಬ್ರು ಮಕ್ಕಳು ಸ್ಕಿಡ್ ಬಿದ್ದರೆ ಗಾಡಿ.
ದಯವಿಟ್ಟು ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡೋದೇನಂದ್ರೆ, ಈ ರಸ್ತೆನ ದಯವಿಟ್ಟು ಏನು ಈ ಬೈಪಾಸ್ ರಸ್ತೆಯಿಂದ ದೊಡ್ಡಸಾಳದವರೆಗೂ ಮೊದಲು 90 ಅಡಿ ರಸ್ತೆ ಇದು. ಅಂದ್ರೆ ಈ ಬಂಗಾರಪೇಟೆ ಭಾಗಕ್ಕೆ ಹೋಗ್ತಾ ಇರ್ತಕ್ಕಂಥ ರಸ್ತೆ. ಈ ರಸ್ತೆ ಇವತ್ತು ಈ ತರ ಹದಗೆಟ್ಟೋಗಿ ರಸ್ತೆ ಇದು ಮಳೆ ಬಂದಾಗ ಈ ರಸ್ತೆ ಓಡಾಡೋದಕ್ಕೆ ಆಗಲ್ಲ. ಸೊ ಆ ತರ ರಸ್ತೆನ ಏನೋ ಈ ಮುಖಂಡರು, ಈ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಇವತ್ತೇನೋ ಅವರು PDO ಮುಖಾಂತರ ತಂದು ಈ ರಸ್ತೆನ ರೆಡಿ ಮಾಡ್ತಾ ಇದಾರೆ. ಹಂಗೆ ನಮ್ಮ ಚಲಪತಿ ಅಣ್ಣವ್ರು ಇದಾರೆ, ಅವ್ರ ಹತ್ರನೂ ಒಂಚೂರು ಮಾತಾಡ್ಸೋಣ ಈ ರೋಡ್ ಬಗ್ಗೆ.
ಹಲೋ, ನಮಸ್ಕಾರ ಸರ್. ಇದು ಹಳೆಯ ರೋಡ್, ಇದು ಟಮ್ಕಾನಿಕನ ದೊಡ್ಡ ಸಳ್ಕ ಕಾಂಟ್ಯಾಕ್ಟ್ ರೋಡ್ ಇದು. ಈ ರೋಡಲ್ಲಿ ತುಂಬಾ ಗಾಡಿಗಳು ಓಡಾಕಾಗದ ಮಳೆ ಬಂದು ಎಲ್ಲ ಹಾಳಾಗೋಗ್ಬಿಟ್ಟ. ಮೊನ್ನೆ ಇಲ್ಲಿ ವಿದ್ಯಾರ್ಥಿ ಜೊತೆಗೆ ಮಕ್ಳು ಓಡಾಡ್ತಾ ಇರ್ತಾರೆ. ಮೂರ್ ಜನ ಮಕ್ಳು ಇಲ್ಲಿ ಗಾಡಿ ಸ್ಕಿಡ್ ಆಗ್ಬಿದ್ರು. ಅದಕ್ಕೆ ದಯವಿಟ್ಟು ಇಲ್ಲಿ MLA ಗಮನಕ್ಕೆ ತಂದು ಆದಷ್ಟು ಬೇಗ ಈ ರೋಡ್ನ ದುರಸ್ತಿ ಮಾಡಿ ಹಳೆಯ ರೋಡು.